ನಮ್ಮ ಸಮಾಜ ನಿರ್ಮಾಣ ಆಗ್ತದೆ ಅನ್ನೋದು ದೃಷ್ಟಿಯಿಂದ ನಾ ಹೇಳಿದೆ.
ಹ್ಮ್.
ಮಾತು ಹೆಂಗಿರ್ಬೇಕು, ನಮ್ಮ ಬಿಜಾಪುರ ಧಾರವಾಡ ಶೈಲಿ ಅದು.
ಹೇಳಿ.
ಮಾತು ಹೆಂಗಿರ್ಬೇಕು, ಹೆಂಗಾರ ಇರಬಾರ್ದು.
ಹಾ. ಹಾ, ಹಾ, ಹಾ.
ಅವ್ರ ಹಂಗ ಇವ್ರ ಹಂಗ ಯಾರ ಹಂಗೂ ಇರಬಾರ್ದು, ಯಾರ ಹಂಗೂ ಇರಬಾರ್ದು, ಯಾರ ಹಂಗೂ ಇರಬಾರ್ದು.
ಹ್ಮ್, ಹ್ಮ್, ಹ್ಮ್. ಹಾ, ಹಾ.
ಆದ್ರೆ ಕೇಳು ಹಂಗಿರ್ಬೇಕು.
<laughs> ತುಂಬಾ ಚೆನ್ನಾಗಿ ಹೇಳಿದ್ರಿ.
ಮಾತಿನ್ಯಾಗ ಮಾತಿರ್ಬೇಕು, ಮಾತಿನ್ಯಾಗ ಆತಿರ್ಬೇಕು, ಮಾತಿನ್ಯಾಗ ಮಾತಿರ್ಬೇಕು, ಮಾತಿನ್ಯಾಗ ಆತಿರ್ಬೇಕು, ಮಾತಿನ್ಯಾಗ ನೀತಿ ಇರಬೇಕು, ಮಾತಿನ್ಯಾಗ ಭೀತಿ ಇರಬೇಕು, ಮಾತಿನ್ಯಾಗ ರೀತಿ ಇರಬೇಕು, ಮಾತಿನ್ಯಾಗ ಪ್ರೀತಿ ಇರಬೇಕು, ಮಾತಿನ್ಯಾಗ ಉದ್ದೇಶ ಇರಬೇಕು, ಆದೇಶ ಇರಬೇಕು, ಉಪದೇಶ ಇರಬೇಕು, ಸಂದೇಶ ಇರಬೇಕು, ಮಾತಿನ್ಯಾಗ ತೂಕಿರ್ಬೇಕು, ಮಾತಿನ್ಯಾಗ ತೂಕಿರ್ಬೇಕು, ಇಲ್ಲಿಕ್ರ ಸುಮ್ಮನೆ ಕೂತಿರ್ಬೇಕು.
ಹ್ಮ್, ಹ್ಮ್. ಹ್ಮ್. ಆಹಾ! ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. <laughs>
ಮಾತು ಸಾಧನ ಆಗ್ಬೇಕು, ಆದ್ರೆ ಅದೇ ಸಾಧನೆ ಆಗಬಾರ್ದು.
ಹ್ಮ್, ಹ್ಮ್. ಆಹಾ! ಹಾ, ಹಾ.
ಮಾತಿನಲ್ಲಿ ವೇಗ ಇರಬೇಕು, ಉದ್ವೇಗ ಇರಬಾರ್ದು.
ಹ್ಮ್, ಹ್ಮ್.
ಮಾತಿನಲ್ಲಿ ಮಗುವಿನ ನಗೆ ಇರಬೇಕು, ಹಗೆ ಇರಬಾರ್ದು. ಮಾತಿನಲ್ಲಿ ಆತ್ಮೀಯತೆ ಅಲೆ ಇರಬೇಕು, ಸೌಹಾರ್ದದ ಸೆಲೆ ಇರಬೇಕು, ನಲಿವಿನ ನೆಲೆ ಇರಬೇಕು, ಬದುಕಿನ ಬೆಲೆ ಇರಬೇಕು. ಮಾತು ಮತಿಯಿಂದ ಬರ್ಬೇಕ್ರಿ, ಮಾತು ಮತಿಯಿಂದ ಬರಬೇಕು, ಆದ್ರೆ ಮತೀಯವಾಗಿರಬಾರ್ದು.
<laughs> ಆಹಾಹಾ!
ಮಾತು ಮತಿಯಿಂದ ಬರಬೇಕು, ಮತೀಯವಾಗಿರಬಾರ್ದು. ಮಾತು ಮುತ್ತಾಗಿರ್ಬೇಕು, ಸ್ವಲ್ಪ ಮೆತ್ತಗಿರ್ಬೇಕು.
ವಾಹ್! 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 ವಾಹ್!
ಮಾತು ಮುತ್ತಾಗಿರ್ಬೇಕು, ಸ್ವಲ್ಪ ಮೆತ್ತಗಿರ್ಬೇಕು, ಮಾತು ಮಿತವಾಗಿರ್ಬೇಕು, ಎಲ್ಲರಿಗೂ ಹಿತವಾಗಿರ್ಬೇಕು.
<chuckles>
ಮಾತಿನಾಗ ಮತ್ತೇನಿರ್ಬೇಕು, ಮತ್ತ ಏನಿರ್ಬೇಕು, ಆತ್ಮೀಯತೆ ಮತ್ತಿರ್ಬೇಕು.
<laughs> ಆಹಾ!
ಮಾತು ಕೊಟ್ಟಂಗ ಮಾತಿರ್ಬೇಕು, ಇಲ್ಲಿಕ್ರ ಮೂಕಾಗಿರ್ಬೇಕು.
ಅಂದ್ರೆ ಏನು ನೀವು ಒಂದು ಶಾಯರಿ ಕೇಳಿದಾಗ ಆಯ್ತು ನಮ್ಗೆ.
ಹೌದು.
ತುಂಬಾ ಸೊಗಸಾಗಿ ಹೇಳಿದ್ರಿ ಮತ್ತೆ ಅದ್ರಲ್ಲಿ ತುಂಬಾ ಅರ್ಥಗರ್ಭಿತವಾಗಿ.